ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವೈಯಕ್ತಿಕ ಪತ್ರ, ಈ ಒಂದು ವೈಯಕ್ತಿಕದ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಶಾಲೆಯಲ್ಲಿ ಇಂತಹ ಪ್ರವಾಸಕ್ಕೆ ಹೋಗಲು ಅನುಮತಿ ಹಾಗೂ ಎರಡು ಸಾವಿರ ರೂಪಾಯಿಗಳು ಕೊಂಡು ಕೊಂಡೊಯ್ಯುವಂತೆ ಕೋರಿ ನಿಮ್ಮ ತಂದೆಗೆ ಪತ್ರ ಬರೀರಿ ಅಂತ ಹೇಳಿರ್ತಾರೆ. ಈಗ ಆ ಪತ್ರನ ಯಾವ ರೀತಿ ಬರೀಬೇಕು ಅನ್ನೋದನ್ನ ನಾನಿಲ್ಲಿ ತೋರಿಸ್ತೀನಿ. ಇವಾಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ, ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂತ ಹಾಕೊಳ್ಳೋಣ. ಇಂದ ಶಂಕರ್ ನಾ ಚಿಕ್ಕಮಠ್, ಧಾರವಾಡ. ಯಾರಿಗೆ? ಗೆ. ಯಾರಿಗೆ ಬರಿತಿದ್ರಲ್ಲ ಗೆ. ತೀರ್ಥರೂಪ ತಂದೆಗೆ. ಎಲ್ಲಿಗೆ ಬರಿತಾ ಇದ್ದೀವಿ, ಯಾರಿಗೆ ಬರಿತಾ ಇದೀವಿ? ಇಂದ ಅಲ್ಲಿ ಶಂಕರ್ ನಾ ಚಿಕ್ಕಮಠ ಅವರಿಗೆ ಧಾರವಾಡ ಬರಿತಾ ಇದ್ದೀವಿ. ಗೆ ತೀರ್ಥರೂಪ ತಂದೆಗೆ. ಇಂದ ತೀರ್ಥರೂಪ ತಂದೆ. ಈಗ ನಾನು ಈಗ ಬರಿತಿರುವಂಥ ವ್ಯಕ್ತಿ ನಾನು ಶಂಕರ್, ಅದಕ್ಕೆ ನಾನು ಹಿಂದೆಯಿಂದ ಶುರು ಮಾಡ್ತೀನಿ. ಇಲ್ಲಿ ದಿನಾಂಕ ಯಾರಿಗೆ ಬರ್ತಾ ಇದ್ದೀನಿ, ತಂದೆಗೆ ಬರ್ತಾ ಇದ್ದೀನಿ, ಹಾಗೆ ಗೇಯಿಂದ ಶುರು ಮಾಡ್ತೀನಿ. ಇನ್ನು ತೀರ್ಥರೂಪ ತಂದೆವರೆಗೆ ನನ್ನ ನಮಸ್ಕಾರಗಳು. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿ ಹೇಳುತ್ತಿದ್ದಾರೆ. ನಾನು ಇಲ್ಲಿ ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸಿದ್ದೇನೆ. ಹಾಗೂ ನನ್ನ ಗೆಳೆಯರು ಕೂಡ ತುಂಬ ಒಳ್ಳೆಯವರು ಹಾಗೂ ನನ್ನ ಶಾಲೆಯಲ್ಲಿ ಪ್ರವಾಸಕ್ಕೆ ಹೊರಟುತ್ತಿ ಹೊರಡುತ್ತಿದ್ದಾರೆ. ಅದಕ್ಕಾಗಿ ನನಗೆ ಎರಡು ಎರಡು ಸಾವಿರ ರೂಪಾಯಿ ಕೊಡಬೇಕೆಂದು ವಿನಂತಿ. ನನ್ನ ನಮಸ್ಕಾರಗಳು. ಹೊರ ವಿಳಾಸ ಅಂದರೆ ನಾನು ಈಗ ಹಿಂದಂದರೆ ನನ್ನ ಶಂಕರ್ ನಾ ಮಗ, ಅವ್ರ ಅಪ್ಪನಿಗೆ ಬರಿತಾ ಇರೋದು ಇಲ್ಲಿ. ನಾಗರಾಜ್ ಬ ಚಿಕ್ಕಮಠ್, ಮಾಳವಿಕಾ ನಗರ್, ಸ್ಥಳ ಲಿಂಗೇಶ್ವರ್ ಅಂತೇಳಿ. ಇಂತಿ ನಿಮ್ಮ ಮಗ ಶಂಕರ್. ಈ ಪತ್ರ ನಿಮಗೂ ಕೂಡ ಅರ್ಥ ಆಯಿತು ಅಂತ ಅನ್ಕೋತೀನಿ. ವೈಯಕ್ತಿಕ ಪತ್ರ ಅಂದರೆ ತಂದೆಗೆ ಬರೆದಿರುವಂಥ ಪತ್ರ ಇದು. ದುಡ್ಡು, ಪ್ರವಾಸಕ್ಕೆ ಹೋಗಲು ದುಡ್ಡು ಬೇಕಾಗಿ ತಂದೆಗೆ ಬರೀತಿರುವಂಥ ಈ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.